ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇನ್ನೇನು dasara ಹಬ್ಬ ಶುರುವಾಗ್ತಿದೆ. dasara ಹಬ್ಬ ಅಂದರೆ ಮೈಸೂರಿನಲ್ಲಿ ಅತ್ಯಂತ ಉತ್ಸವವಾಗಿ ನಡೆಯುವಂತಹ ಚಾಮುಂಡೇಶ್ವರಿಯ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೈಸೂರು ದಸರಾದ ಇತಿಹಾಸ ಏನು, ಹಾಗೆ ವಿಶೇಷತೆಗಳೇನು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಚಾಮುಂಡೇಶ್ವರಿ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ತಲುಪುತ್ತೆ. ಆದ್ದರಿಂದ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೈಸೂರು ದಸರಾದ ಇತಿಹಾಸ ಏನು ಅಂದರೆ, ನವರಾತ್ರಿ ಬರುತ್ತಿದ್ದಂತೆ ಮೈಸೂರು ಅರಮನೆಯಲ್ಲಿ dasara ಹಬ್ಬದ ಕಳೆ ಕಟ್ಟುತ್ತದೆ. ಮೈಸೂರು ನಗರದ ಅಲಂಕಾರ, ಆನೆಗಳಿಗೆ ತಾಲೀಮು ಇವೆಲ್ಲವೂ ಆರಂಭವಾಗುತ್ತದೆ. ಅಂದರೆ ನಾಡಹಬ್ಬವನ್ನೇ ಗುರುತಿಸಿಕೊಂಡ ಮೈಸೂರು ದಸರಾ ನೋಡಲು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸುಂದರವಾಗಿರುತ್ತೆ. ಈ ಒಂದು ಹಬ್ಬ ಸಾಮಾನ್ಯವಾಗಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಹಬ್ಬ ಇದೇ 2025 ಅಕ್ಟೋಬರ್ 2ನೇ ತಾರೀಕಿನಂದು ಬಂದಿದೆ ಅಂತಲೇ ಹೇಳ್ಬೋದು. ಇದನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಹಾಗೆ ಇದು ಮೈಸೂರು ನಗರದ ಸಂಭ್ರಮ ಸಡಗರದ ಹಬ್ಬಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. dasara ಅಥವಾ ವಿಜಯದಶಮಿ ಹಬ್ಬದ ಸಮಯದಲ್ಲಿ ಸಂಪೂರ್ಣ ಮೈಸೂರನ್ನೇ ಅದ್ಧೂರಿಯಾಗಿ ದೀಪಗಳ ಬೆಳಕಿನಿಂದ ಅಲಂಕರಿಸಲಾಗುತ್ತದೆ. ಹೌದು ಸ್ನೇಹಿತರೆ, ಮೈಸೂರಿನಲ್ಲಿ ಈ ಒಂದು ಹಬ್ಬದ ಸಂಭ್ರಮವನ್ನು ಫುಲ್ಲು ದೀಪಗಳ ಬೆಳಕಿನಿಂದ ಅಲಂಕರಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ಹಬ್ಬದ ದಿನ ನಗರದ ಸುತ್ತಮುತ್ತಲೂ ಬೆಳಕುಗಳೇ ತುಂಬಿರುತ್ತೆ. ಹಾಗೆ ಮೈಸೂರು ದಸರಾದ ಕುರಿತು ನಿಮಗೆ ತಿಳಿದುಕೊಳ್ಳಲು ಒಂದು ಸಾಕಷ್ಟು ವಿಚಾರಗಳಿರಬಹುದು. ಅದರಲ್ಲಿ ಇವುಗಳು ಕೂಡ ಒಂದಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಮೈಸೂರು ದಸರಾದ ಆರಂಭ ಅಂದರೆ ಇಂದಿಗೂ ಮೈಸೂರು ದಸರಾ ಯಾವಾಗಿನಿಂದ ಆರಂಭವಾಗಿದೆ ಎಂಬುದರ ಕುರಿತು ನಿಖರವಾದ ಮಾಹಿತಿ ಇಲ್ಲ. ಆದರೆ ಕೆಲವೊಂದು ಹೇಳಿಕೆಗಳ ಪ್ರಕಾರ ಮೈಸೂರು ದಸರಾ 1610ರಿಂದ ಪ್ರಾರಂಭವಾಯಿತು ಅಂತ ಹೇಳಲಾಗಿದೆ. ಅಂದಿನಿಂದ ಇಂದಿನವರೆಗೂ ಮೈಸೂರು ದಸರಾ ಭಾರತದ ದಕ್ಷಿಣ ಭಾಗಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಮಹತ್ತರ ಹಬ್ಬವಾಗಿ ಬೇರೂರಿದೆ ಅಂತಲೇ ಹೇಳ್ಬೋದು. ಮೈಸೂರು ದಸರಾವನ್ನು ನೋಡಲು ದೇಶ ವಿದೇಶಗಳಿಂದ ಜನರು ಬಂದು ಸೇರುತ್ತಾರೆ. ಹೌದು ಸ್ನೇಹಿತರೆ, ಈ ಒಂದು ದಸರಾವನ್ನು ನೋಡಲು ದೇಶ ವಿದೇಶಗಳಿಂದ ಕೂಡ ಜನರು ಬರ್ತಾರೆ ಅಂತಲೇ ಹೇಳ್ಬೋದು. ವಿಜಯನಗರ ಸಾಮ್ರಾಜ್ಯದಲ್ಲಿ ಅತ್ಯಂತ ಮಹತ್ವದ ಇದು ಒಂದು ಹಬ್ಬವಾಗಿತ್ತು ಅಂತಲೇ ಹೇಳ್ಬೋದು. ಅಂದರೆ 1610ರಿಂದ ಆರಂಭವಾಗಿದೆ ಎಂದು ಹೇಳಲಾಗುವ ಮೈಸೂರು ದಸರಾ ಇದಕ್ಕಿಂತಲೂ ಬಹಳ ಹಿಂದಿನಿಂದಲೇ ಆರಂಭವಾಗಿದೆ ಎಂದು ಹೇಳಲಾಗಿತ್ತು. ಇದು ನಿಜವಾದ ವರ್ಷಕ್ಕಿಂತ ಹಲವಾರು ಶತಮಾನಗಳ ಹಿಂದಿನ ಇತಿಹಾಸವನ್ನು ಕೂಡ ಹೊಂದಿದೆ. ಕೆಲವೊಂದು ಸ್ಥಳೀಯ ದಂತಕಥೆಗಳ ಪ್ರಕಾರ ಹಬ್ಬವು ಸುಮಾರು 14 ಮತ್ತು 15ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯವು ಆಚರಿಸುತ್ತಿದ್ದ ಒಂದು ಮಹತ್ವದ ಹಬ್ಬವಾಗಿತ್ತು. ಹೌದು ಸ್ನೇಹಿತರೆ, ಇದೊಂದು 14, 15ನೇ ಶತಮಾನದಲ್ಲೇ ಪ್ರಾರಂಭವಾಗಿರುವ ಹಬ್ಬ. ಹಾಗೆ ಇದು ವಿಜಯನಗರ ಸಾಮ್ರಾಜ್ಯವು ಆಚರಿಸುತ್ತಿತ್ತು ಅಂತಲೇ ಹೇಳ್ಬೋದು ಈ ಹಬ್ಬವನ್ನು. ಈ ಕಾರಣಕ್ಕಾಗಿ dasara ಹಬ್ಬವನ್ನು ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯೊಂದಿಗೆ ಆಚರಣೆ ಮಾಡಲಾಗುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ದಸರಾದಲ್ಲಿ ಮೈಸೂರು ಅರಮನೆಯ ಅಲಂಕಾರ ಹೇಗಿರುತ್ತಪ್ಪ ಅಂತಂದರೆ, ಇಡೀ ಮೈಸೂರಿನ ನಗರವನ್ನೇ ಬೆಳಕಿನಿಂದ ಅಲಂಕರಿಸಲಾಗುತ್ತದೆ. ಅಂದರೆ ಈ ಒಂದು ಹಬ್ಬದಲ್ಲಿ ಬೆಳಕಿನಿಂದ ಅಂದರೆ ಬಲ್ಬ್ಗಳ ಸಹಾಯದಿಂದ ನಗರವನ್ನೇ ಬೆಳಕಿನಿಂದ ಅಲಂಕರಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರೂ ಅಲ್ಲಿ ನೀವು ಜಗಮಗಿಸುವ ಬಣ್ಣದ ಬೆಳಕುಗಳನ್ನು ನೋಡಬಹುದು. ಇಡೀ ಅರಮನೆಯೊಂದಿಗೆ ಮೈಸೂರಿನ ಬೀದಿಯನ್ನು ಬೆಳಕಿನಿಂದ ಸುಂದರಗೊಳಿಸಲಾಗುತ್ತದೆ. ಹಾಗೆ 1 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯ ಬಲ್ಬ್ಗಳನ್ನು dasara ಸಮಯದಲ್ಲಿ ಅಲಂಕಾರಕ್ಕಾಗಿ ಉಪಯೋಗ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ನೀವು ಮೈಸೂರು ದಸರಾವನ್ನು ನೋಡಲು ಹೊರಟರೆ ರಾತ್ರಿ ಸಮಯದಲ್ಲಿ ಹೋಗುವುದು ತುಂಬಾ ಒಳ್ಳೆಯದು. ಏಕೆಂದರೆ ಈ ಸಮಯದಲ್ಲಿ ಮಾತ್ರ ನೀವು ಬೆಳಕಿನ ಅಲಂಕಾರವನ್ನು ನೋಡಬಹುದು. ಹಾಗೆ ಜಂಬೂ ಸವಾರಿಯ ವಿಶೇಷತೆ ಏನು ದಸರಾದಲ್ಲಿ ಅಂತಂದರೆ, ಮೈಸೂರು ದಸರಾ ಸಮಯದಲ್ಲಿ ಆಕರ್ಷಣೆಗೆ ಒಳಗಾಗುವ ಇನ್ನೊಂದು ವಿಷಯ ಅಂದರೆ ಅದುವೇ ಅಂಬಾರಿ ಮೆರವಣಿಗೆ. ದುರ್ಗಾದೇವಿಯ 780 ಕೆಜಿ ತೂಕದ ವಿಗ್ರಹವನ್ನು ಹೊತ್ತ ಆನೆಯು ಮೈಸೂರು ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಮೆರವಣಿಗೆಯಲ್ಲಿ ಸಾಗುತ್ತದೆ ಅಂತಲೇ ಹೇಳ್ಬೋದು. ಈ ಆನೆಗೂ ಕೂಡ ಸುಂದರವಾಗಿ ಅಲಂಕಾರ ಮಾಡ್ತಾರೆ. ದುರ್ಗಾದೇವಿಯನ್ನ ನೀವು ಚಿನ್ನದಿಂದ ಅಂದರೆ ದುರ್ಗಾದೇವಿಯ ವಿಗ್ರಹವು ಸಂಪೂರ್ಣವಾಗಿ ಚಿನ್ನದಿಂದ ಮಾಡಲ್ಪಟ್ಟ ವಿಗ್ರಹವಾಗಿದೆ. ಎಂಥವರಿಗಾದರೂ ಈ ದುರ್ಗಾದೇವಿಯ ವಿಗ್ರಹವನ್ನು ನೋಡಿದ ತಕ್ಷಣ ಕೈ ಎತ್ತಿ ಮುಗಿಯಬೇಕು ಎನಿಸುವುದು. ಗಜಪಡೆಗಳ ಸಾಲೆ ದೇವಿಯೊಂದಿಗೆ ಮೆರವಣಿಗೆಯಲ್ಲಿ ತಲ್ಲೀನವಾಗಿರುತ್ತದೆ. ಹಾಗೆ ಗಜಪಡೆಗಳನ್ನು ಅಂಬಾರಿ ಮೆರವಣಿಗೆಯಲ್ಲಿ ತೊಡಗಿಸಿಕೊಳ್ಳುವುದಕ್ಕಾಗಿ ಅವುಗಳಿಗೆ dasara ಆರಂಭವಾಗುವ ಮುನ್ನ ತಾಲೀಮನ್ನು ನಡೆಸಲಾಗುತ್ತದೆ. ಅಂದರೆ ಒಂದು ಟ್ರೈನಿಂಗನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಮಹಿಷಾಸುರನ ಸಂಹಾರದ ಕತೆ ಏನಪ್ಪ ಅಂತಂದರೆ, ಅನೇಕ ಜನರಿಗೆ ಈ ಒಂದು ವಿಷಯ ತಿಳಿದೇ ಇಲ್ಲ. ಅಂದರೆ ಯಾವ ವಿಷಯ ಅಂದರೆ ಇದರ ಕಥೆಯಾಗಿದೆ. ಪ್ರಾಚೀನ ಹಿಂದೂ ದಂತಕಥೆಗಳ ಪ್ರಕಾರ ಮಹಿಷಾಸುರನೆಂಬ ರಾಕ್ಷಸನು ಸಾಮಾನ್ಯ ಜನರನ್ನು ಸೇರಿದಂತೆ ದೇವತೆಗಳಿಗೆ ಹಿಂಸೆಯನ್ನು ನೀಡ್ತಾ ಇರ್ತಾರೆ. ಈತನ ದುಷ್ಕೃತ್ಯಗಳನ್ನು ಹಾಗೂ ಈತನನ್ನು ಸಂಹಾರ ಮಾಡುವುದಕ್ಕಾಗಿ ಪಾರ್ವತಿ ದೇವಿಯು ದುರ್ಗಾದೇವಿಯಾಗಿ ಅವತಾರವನ್ನು ತಾಳುತ್ತಾಳೆ ಅಂತಲೇ ಹೇಳ್ಬೋದು. ಎಮ್ಮೆ ತಲೆಯನ್ನು ಹೊಂದಿದ್ದ ಮಹಿಷಾಸುರ ರಾಕ್ಷಸನನ್ನು ದುರ್ಗಾದೇವಿಯು ವಿವಿಧ ಅವತಾರಗಳ ಮೂಲಕ 9 ದಿನಗಳ ಕಾಲ ಅವನೊಂದಿಗೆ ಹೋರಾಡಿ ವಿಜಯದಶಮಿ ದಿನದಂದು ಸಂಹಾರವನ್ನು ಮಾಡುತ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, 9 ದಿನ ಅಂದರೆ ಮಹಿಷಾಸುರ ರಾಕ್ಷಸನನ್ನು ದುರ್ಗಾದೇವಿಯ 9 ಅವತಾರಗಳನ್ನು ತಾಳಿ ಅವರೊಂದಿಗೆ ಹೋರಾಡಿ ಆ ದಿನವಂದು ಅಂದರೆ ವಿಜಯದಶಮಿ ದಿನವಂದು 10ನೇ ದಿನದಂದು ಸಂಹಾರವನ್ನು ಮಾಡುತ್ತಾಳೆ. ಈ ದಿನದ ಪ್ರತೀಕವಾಗಿ dasara ಹಬ್ಬವನ್ನು ಪ್ರತಿ ವರ್ಷ ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದಲ್ಲಿ ದಸರಾವನ್ನು ಹೇಗೆ ಆಚರಣೆ ಮಾಡ್ತಾರೆ ಅಂದರೆ, dasara ಆಚರಣೆಯು ದೇಶದ ವಿವಿಧ ಭಾಗಗಳಿಗೆ ಹೋದಂತೆ ಭಿನ್ನ ಕಥೆಗಳನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ದಕ್ಷಿಣ ಭಾಗದಲ್ಲಿ ಹೇಗೆ ದುರ್ಗಾದೇವಿಯ ಗೌರವಾರ್ಥವಾಗಿ dasara ಹಬ್ಬವನ್ನು ಆಚರಿಸಲಾಗುತ್ತದೆಯೋ ಅದೇ ರೀತಿ ಉತ್ತರ ಭಾರತದ ಕಡೆಗೆ ಹೋದಾಗ ನೀವು ಈ ದಿನ ರಾಮನ ಪೂಜೆಯನ್ನು ಮಾಡೋದನ್ನು ನೀವು ನೋಡ್ಬೋದು. ಹಾಗೆ ಕಥೆಗಳ ಪ್ರಕಾರ ಈ ದಿನದಂದು ಶ್ರೀರಾಮನು ರಾಕ್ಷಸ ರಾಜ ರಾವಣನನ್ನು ಸಂಹಾರ ಮಾಡಿದನೆಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ಅವರು dasara ದಿನದಂದು ರಾವಣನ ಪ್ರತಿಕೃತಿಯನ್ನು ಮಾಡಿ ಸುಡುವ ಮೂಲಕ ದಸರಾವನ್ನು ಆಚರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, dasara ಹಬ್ಬದ ವಿಶಿಷ್ಟತೆ ಏನು, ಹಾಗೆ ಇತಿಹಾಸ ಏನು, ಹಾಗೆ ಈ ಒಂದು ದಸರಾದಲ್ಲಿ ಅರಮನೆ, ಮೈಸೂರು ಅರಮನೆಯನ್ನು ಎಷ್ಟು ಲೈಟಿಂಗ್ಸಲ್ಲಿ ಜಗಮಗಗೊಳಿಸುವಂತೆ ಅಲಂಕಾರ ಮಾಡ್ತಾರೆ ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಂಡ್ರಿ ಸ್ನೇಹಿತರೆ. ಇದೇ ರೀತಿ ವಿಡಿಯೋಗಾಗಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.